ನಮಸ್ತೆ ವೀಕ್ಷಕರ, Mendu News Network ಸ್ವಾಗತ. ನಾನು ನಿಮ್ಮ ನಿಶಾಂತ್ ಗೌಡ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ 14 ದಿನ, ಆದರೆ ಎರಡನೇ ಬಾರಿಗೆ 14 ದಿನ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದ ಡಿ ಬಾಸ್ಗೆ ಇಂದಾದರೂ ಬಿಡುಗಡೆ ಭಾಗ್ಯ ಸಿಗಲಿದೆಯಾ? ಯಾಕಂದರೆ ಅವರ ವಕೀಲರು ಹೇಳಿದ್ರು ಇವತ್ತು ಆಲ್ಮೋಸ್ಟ್ ಸ್ವಲ್ಪ ಕಷ್ಟ. ಯಾಕಂದರೆ ಇನ್ನು ಪೊಲೀಸರು ಸಹ ಚಾರ್ಜ್ ಶೀಟನ್ನು ಕೋರ್ಟ್ಗೆ ಕೊಟ್ಟಿಲ್ಲ. ಅದರಿಂದ ಇವತ್ತು ಸಂಜೆ ಅಷ್ಟರಲ್ಲಿ ಅಂದರೆ ಕೋರ್ಟ್ಗೆ ರಾಜಿ ಆಗಲೇಬೇಕು ಡಿ ಬಾಸ್ ಅವರು. ಆದರೆ ಈ ಥರ ಪ್ರಕರಣದಲ್ಲಿ ಏನು ಮಾಡ್ತಾರೆ ಅಂದರೆ ಕೋರ್ಟ್ಗೆ ನೇರವಾಗಿ ಕರ್ಕೊಂಡ್ಬರೋದಿಲ್ಲ, ವಿಡಿಯೋ ಕಾನ್ಫರೆನ್ಸಲ್ಲಿ ಇವತ್ತು ಅವ್ರನ್ನೇ ಚರ್ಚೆ ಮಾಡ್ತಾರೆ. ಅಂದರೆ ಇವತ್ತಿನ ಚರ್ಚೆ ಏನು ಅಂದರೆ ಇವತ್ತು ಅವ್ರಿಗೆ ಯಾವುದೇ ಕಾರಣಕ್ಕೂ ಅಥವಾ ಬೇಲ್ ಬಗ್ಗೆ ಆಗಲಿ ಮತ್ತೊಂದು ಬಗ್ಗೆ ಆಗಲಿ ಆಗಲ್ಲ. ಅಂದರೆ ಅವರ ಸಮಸ್ಯೆಗಳು ಕೇಳುವಂಥದ್ದಾಗ್ಬೋದು, ಅಂದರೆ ಏನು ಊಟ ಸರಿ ಇದೆಯಾ, ಆದರೆ ಮಲಗೋಕೆ ನಿದ್ದೆ ಬರ್ತಿದ್ಯಾ ಅಂಥದ್ರೆಲ್ಲ ಕೇಳ್ತಾರೆ ಇವತ್ತು. ಯಾರು ನಮ್ಮ ಕೋರ್ಟ್ ಜಡ್ಜ್ ಇರ್ತಾರಲ್ಲ ಅವ್ರು ಕೇಳ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಇವತ್ತು ಅವರ ಏನು ವಕೀಲರು ಇರ್ತಾರಲ್ಲ ಅವರು ಸಹ ಹೇಳಿರೋಂಥದ್ದು ಏನಂದರೆ, ಯಾಕೆ ಬರೀ ಡಿ ಬಾಸ್ ಅಷ್ಟೇ ಅಲ್ಲ, ಅದರಲ್ಲಿರೋ darshan ಅವ್ರು ಅಷ್ಟೇ ಅಲ್ಲ, 19 ಜನ ಇದ್ದಾರೆ ವೀಕ್ಷಕರೇ, 19 ಜನ ಇದ್ದಾರೆ. ಅವರು ಮೇನ್ ಮೇನ್ ಆರೋಪಿಗಳೇ. ಆದರೆ ಜನರಿಗೆ ಆಗಲಿ ಈ ಮೀಡಿಯಾದವ್ರಿಗೆ ಆಗಲಿ ಕಾಣ್ತಾ ಇರೋದು ಬರೀ ಡಿ ಬಾಸ್, darshan. ಆದರೆ ಅವರು ಅದರಲ್ಲಿ ಆರೋಪಿ ಆಗಿರೋದು A2 ಅಲ್ಲಿ ಆರೋಪಿಯಾಗಿ ಗುರುತಿಸ್ಕೊಂಡಿರೋ. ಆದರೆ ವಕೀಲರು ಹೇಳೋ ಪ್ರಕಾರ ಅವರು A2 ಆಗ್ಬೋದು, A7 ಆಗ್ಬೋದು, ಅಥವಾ A17 ಆದರೂ ಆಗ್ಬೋದು. ಬೇಲ್ ಯಾವಾಗ ಆಗುತ್ತೆ ಅಂತ ಹೇಳಕ್ಕೆ A2ಗೂ ಬೇಲ್ ಆಗ್ಬೋದು, A17ಗೂ ಬೇಲ್ ಆಗ್ಬೋದು. ಇದೇ ರೀತಿ ಅವರ ವಕೀಲರು ಹೇಳಿರುವಂಥದ್ದು ವೀಕ್ಷಕರೇ. ಆದರೆ ಇವತ್ತು ಯಾವುದೇ ಕಾರಣಕ್ಕೂ ಬೇಲ್ ಆಗುವ ಸಾಧ್ಯತೆ ಇಲ್ಲ. ಯಾಕಂದ್ರೆ ಚಾರ್ಜ್ ಶೀಟ್ ಇನ್ನೂ ಕಳಿಸಿಲ್ಲ ಪೊಲೀಸ್ನವರು. ಚಾರ್ಜ್ ಶೀಟ್ ಸಲ್ಲಿಸಿದ ಮೇಲೆ ಕೆಲವೊಂದು ಅವರು ವಕೀಲರು ಹೇಳಿರುವಂಥದ್ರು ಇನ್ನೊಂದು 20 ದಿನ ಆಗ್ಬೋದು, 24 ದಿನ ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇವ್ರು ಇನ್ನೂ ವಿಚಾರಣೆಯಲ್ಲಿದ್ದಾರೆ, ಮೇಯ್ನಾಗಿ ಇವ್ರು ಇನ್ನೂ ವಿಚಾರಣೆಯಲ್ಲಿದ್ದಾರೆ. ಇವತ್ತಿಗೆ ಸಂಪೂರ್ಣವಾಗಿ ಕ್ಲಿಯರ್ ಆಗಿದೆ 14 ದಿನ. ಸಂಜೆ ಅಷ್ಟರಲ್ಲಿ ಇನ್ನೂ ನ್ಯಾಯಮೂರ್ತಿಗಳು ಏನೇನ್ ಥರ ತೀರ್ಪನ್ನು ಕೊಡ್ತಾರೆ ಅಥವಾ ಇವ್ರಿಗೆ ಇನ್ನೂ ಎಷ್ಟು ದಿನ ಚರ್ಚೆಗೆ ಅಂತ ವಿಚಾರಣೆಗೆ ಅಂತ ಕಳಿಸ್ತಾರೋ ಏನೋ ಗೊತ್ತಿಲ್ಲ. ಅದನ್ನ ನಾವು ಕಾಯ್ದು ನೋಡಬೇಕು ವೀಕ್ಷಕರೇ. ಅಂದ್ರೆ ಮೇನ್ ಆಗಿ ವಕೀಲರು ಹೇಳಿರೋಂಥದ್ದು ಏನು ಅಂದ್ರೆ, 19 ಜನ ಇರೋ ಆರೋಪಿಗಳು ಯಾಕೆ ಡಿ ಬಾಸ್ನೇ, ಅವರು ತುಂಬಾ ಒಳ್ಳೆ ವ್ಯಕ್ತಿ, ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ, ಹೌದು, ಇಲ್ಲ ಅಂತ ಅಲ್ಲ. ಆದರೆ ವಕೀಲರು ಹೇಳಿರೋಂಥದ್ದು ಯಾಕೆ ಬರೀ ಅವ್ರನ್ನೇ ಡಾಮಿನೇಟ್ ಮಾಡ್ತಾ ಇದ್ದೀರಾ? ಇನ್ನು 19 ಜನ ಮೇನ್ ಆರೋಪಿಗಳ, ಅದರಲ್ಲಿ ಹತ್ಯೆ ಮಾಡಿದವರು ಯಾರು ಅಂತ ಇನ್ನೂ ಯಾರಿಗೂ ಗೊತ್ತಿಲ್ಲ. ಇನ್ನು ಪೊಲೀಸ್ನವ್ರು ಕೂಡ ಚಾರ್ಜ್ ಶೀಟ್ ಅನ್ನು ತರ್ತಿಲ್ಲ. ಅದರಲ್ಲಿ ಏನೇನಿದೆ ಅನ್ನೋದು ನಾವು ನೋಡಿ ಅದ್ರ ಮುಖಾಂತರ ನಾವು ಬೇಲ್ಗೆ ಅಪ್ಲೈ ಮಾಡುವಂಥದ್ದು ಆ ವಕೀಲರು ಹೇಳೋದು. ಮತ್ತೊಂದು ಕಡೆ ಡಿ ಬಾಸ್ ಅಭಿಮಾನಿಗಳು ಪೂಜೆ ಆಗ್ಬೋದು, ಬೇಡಿಕೆ ಆಗ್ಬೋದು, ದೇವರಲ್ಲಿ ಎಷ್ಟು ಬೇಡ್ತಾ ಇದ್ದಾರೆ ಅಂದ್ರೆ ನಮ್ಮ ಬಾಸ್ ಇವತ್ತು ರಿಲೀಸ್ ಆಗ್ಬಿಡ್ಲಿ ಅಂತ ಬೇಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಕಷ್ಟ ಇದೆ, ಯಾವುದೇ ಕಾರಣಕ್ಕೂ ಬೇಲಾಗುವ ಸಾಧ್ಯತೆಗಳು ಕಾಣ್ತಾ ಇಲ್ಲ ಅಂತ ಅವರ ವಕೀಲರು ಸಹ ಹೇಳಿರೋಂಥದ್ದು. ನೋಡೋಣ ವೀಕ್ಷಕರೇ, ಜನರ ಅಭಿಮಾನ ಕಾಯುತ್ತಾ ಅಥವಾ ತಾಯಿ ಚಾಮುಂಡೇಶ್ವರಿ ಅವರು darshan ಅವರ ಕಾಯ್ತಾರ, ಅವರ ಬೇಡಿಕೆ ಈಡೇರಿಸ್ತಾರ ಅನ್ನೋದು ಇನ್ನು ಸಂಜೆ ಅಷ್ಟರಲ್ಲಿ ನಾವು ಮತ್ತೊಮ್ಮೆ ನಿಮಗೆ ಸಿಗ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.